ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಅನೇಕ ವ್ರತಗಳು ಮತ್ತು ಹಬ್ಬಗಳನ್ನು ನಾವು ಆಚರಣೆ ಮಾಡುತ್ತೇವೆ. ಅದರಲ್ಲಿಯೂ ಏಕಾದಶಿ ವ್ರತವನ್ನು ಬಹಳ ವಿಶೇಷ ಎಂದು ಪರಿಗಣಿಸಲಾಗುತ್ತದೆ. ಪ್ರತಿ ಮಾಸದ ಶುಕ್ಲ ಮತ್ತು ಕೃಷ್ಣ ಪಕ್ಷದ 11ನೆಯ ದಿನವನ್ನು ಏಕಾದಶಿ ಎನ್ನಲಾಗುತ್ತದೆ. ತಿಂಗಳೊಂದರಲ್ಲಿ 2 ಏಕಾದಶಿಗಳು ಬರುತ್ತವೆ. ಅಂದರೆ ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತವೆ. ಏಕಾದಶಿಗೆ ಸಾಕ್ಷಾತ್ ಶ್ರೀಹರಿಯೇ ಅಭಿಮಾನಿ ದೇವರು. ಈ ಕಾರಣಕ್ಕಾಗಿ ಏಕಾದಶಿಯನ್ನು ಹರಿದಿನ ಎಂದು ಕರೆಯಲಾಗುತ್ತದೆ. ಏಕಾದಶಿ ಎಂದರೆ 11 ಎಂದರ್ಥ. 5 ಕರ್ಮೇಂದ್ರಿಯಗಳು, 5 ಜ್ಞಾನೇಂದ್ರಿಯಗಳು ಹಾಗೂ ಮನಸ್ಸಿನಲ್ಲಿ ಕೇವಲ ಭಗವಂತನ ಚಿಂತನೆಯನ್ನು ಮಾಡುವುದು ಏಕಾದಶಿ ದಿನದ ಪ್ರಮುಖ ಧ್ಯೇಯವಾಗಿದೆ. ಈ ಇಂದ್ರಿಯ ನಿಗ್ರಹಕ್ಕೆ ನಮ್ಮ ಆಹಾರ ಪದ್ಧತಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಆದ್ದರಿಂದಲೇ ಏಕಾದಶಿಯ ದಿನದಂದು ಉಪವಾಸದಿಂದ ಇರುವ ಪದ್ಧತಿ ಆಚರಣೆಯಾಗಿ ಬಂದಿದೆ. ಏಕಾದಶಿ ದಿನದಂದು ಕಟ್ಟುನಿಟ್ಟಿನ ಉಪವಾಸವನ್ನು ಮಾಡುತ್ತಾ ಭಗವಾನ್ ಮಹಾವಿಷ್ಣು ದೇವರ ಧ್ಯಾನದಲ್ಲಿ ನಿರತರಾಗುವುದು ಬಹುತೇಕ ಆಸ್ತಿಕರು ಪಾಲಿಸಿಕೊಂಡು ಬಂದಿರುವ ಪ್ರತೀತಿಯಾಗಿದೆ. ವರ್ಷದಲ್ಲಿ ಬರುವಂತಹ 24 ಏಕಾದಶಿಗಳಿಗೂ ಒಂದೊಂದು ಪುರಾಣೋಕ್ತ ಹೆಸರು ಹಾಗೂ ಮಹತ್ವವಿದೆ. ಎಲ್ಲ ಏಕಾದಶಿಗಳಲ್ಲೂ ಈ ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿ ಅತ್ಯಂತ ವಿಶೇಷವಾದದ್ದು. ಈ ಏಕಾದಶಿಯನ್ನು ದೇವಶಯನಿ ಏಕಾದಶಿ, ಹರಿಶಯನಿ ಏಕಾದಶಿ, ಶಯನಿ ಏಕಾದಶಿ, ಪ್ರಥಮ ಏಕಾದಶಿ, ಮಹಾ ಏಕಾದಶಿ, ಆಷಾಢ ಏಕಾದಶಿ, ದೇವಪೋಡಿ ಏಕಾದಶಿ ಎಂಬೆಲ್ಲ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಏಕಾದಶಿ ಎಲ್ಲ ಏಕಾದಶಿಗಳಿಗಿಂತಲೂ ಅತ್ಯಂತ ಪ್ರಮುಖವಾದದ್ದು. ಉಳಿದ ಏಕಾದಶಿಗಳನ್ನು ವಿಧಿವತ್ತಾಗಿ ಆಚರಿಸಲು ಯಾರಿಗೆ ಸಾಧ್ಯವಾಗುವುದಿಲ್ಲವೋ ಅಂಥವರು ಪ್ರಥಮ ಏಕಾದಶಿಯನ್ನಾದರೂ ಆಚರಿಸಬೇಕೆಂಬ ನಿಯಮಾವಳಿ ಇದೆ. ಮೊದಲ ಬಾರಿಗೆ ಏಕಾದಶಿ ವ್ರತಾಚರಣೆಯನ್ನು ಆಚರಿಸಲು ಪ್ರಾರಂಭಿಸಲಿಚ್ಛಿಸುವವರು ಈ ಪ್ರಥಮ ಏಕಾದಶಿಯ ಶುಭ ದಿನದಿಂದ ಪ್ರಾರಂಭಿಸುವುದು ಬಹಳ ಶ್ರೇಷ್ಠವೆನಿಸಿಕೊಳ್ಳುತ್ತದೆ. ಈ ವರ್ಷದ ದೇವಶಯನಿ ಏಕಾದಶಿ ತಿಥಿಯು ಜುಲೈ 5ರಂದು ಸಂಜೆ 6:58ಕ್ಕೆ ಪ್ರಾರಂಭವಾಗಿ ಜುಲೈ 6ರಂದು ರಾತ್ರಿ 9:14ಕ್ಕೆ ಕೊನೆಗೊಳ್ಳುತ್ತದೆ. ಸೂರ್ಯೋದಯದ ವೇಳೆ ಏಕಾದಶಿ ತಿಥಿ ಇರುವ ದಿನದಂದು ಏಕಾದಶಿಯನ್ನು ಆಚರಿಸಬೇಕೆಂಬ ನಿಯಮವಿದೆ. ಜುಲೈ 5ರಂದು ಸೂರ್ಯೋದಯಕ್ಕೆ ದಶಮಿಯ ತಿಥಿ ಇರುತ್ತದೆ. ಆದ್ದರಿಂದ ಆ ದಿನ ದೇವಶಯನಿ ಏಕಾದಶಿ ಆಚರಣೆ ಇರುವುದಿಲ್ಲ.
ಹಾಗಾಗಿ ಈ ವರ್ಷದ ದೇವಶಯನಿ ಏಕಾದಶಿಯನ್ನು ರವಿವಾರ ಜುಲೈ 6ನೇ ತಾರೀಕಿನಂದು ಆಚರಣೆ ಮಾಡಲಾಗುತ್ತಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಪ್ರಥಮ ಏಕಾದಶಿ ಅಥವಾ ದೇವಶಯನಿ ಏಕಾದಶಿಯ ಮಹತ್ವವೇನು, ಈ ದಿನವನ್ನು ಹೇಗೆ ಆಚರಣೆ ಮಾಡಬೇಕು, ಪ್ರಥಮ ಏಕಾದಶಿಯ ವ್ರತಕಥೆ ಏನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಪ್ರಥಮ ಏಕಾದಶಿಯ ಮಹತ್ವ. ಬಹುತೇಕರು ಪ್ರಥಮ ಏಕಾದಶಿಗೂ ವೈಕುಂಠ ಏಕಾದಶಿಗೂ ಗೊಂದಲವನ್ನು ಮಾಡಿಕೊಳ್ಳುತ್ತಾರೆ. ಆದರೆ ನೆನಪಿರಲಿ, ಪ್ರಥಮ ಏಕಾದಶಿ ಜೂನ್ ಅಥವಾ ಜುಲೈ ತಿಂಗಳಿನಲ್ಲಿ ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂಥದ್ದು. ವೈಕುಂಠ ಏಕಾದಶಿ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯಾಗಿರುತ್ತದೆ. ಶಯನ ಎಂದರೆ ನಿದ್ರಿಸುವುದು ಎಂಬರ್ಥ ಬರುತ್ತದೆ. ಸ್ಥಿತಿಕರ್ತರಾದ ಮಹಾವಿಷ್ಣುದೇವರು ಇದೇ ಪ್ರಥಮ ಏಕಾದಶಿಯ ದಿನದಂದು ಕ್ಷೀರಸಾಗರದಲ್ಲಿ ಆದಿಶೇಷರ ಮೇಲೆ ಮಲಗಿ ಯೋಗ ನಿದ್ರೆಗೆ ಜಾರುತ್ತಾರೆ. ಇದೇ ಕಾರಣಕ್ಕೆ ಈ ಏಕಾದಶಿಗೆ ದೇವಶಯನಿ ಏಕಾದಶಿ ಅಥವಾ ಹರಿಶಯನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಮಹಾವಿಷ್ಣುದೇವರು 4 ತಿಂಗಳುಗಳ ನಂತರ ಬರುವ ದೇವ ಪ್ರಬೋಧಿನಿ ಏಕಾದಶಿಯ ದಿನದಂದು ತಮ್ಮ ಯೋಗ ನಿದ್ರೆಯಿಂದ ಜಾಗೃತಗೊಳ್ಳುತ್ತಾರೆ. ಈ 4 ತಿಂಗಳುಗಳ ಅವಧಿಯನ್ನೇ ಚಾತುರ್ಮಾಸ ಎಂದು ಕರೆಯಲಾಗುತ್ತದೆ. ದೇವಶಯನಿ ಏಕಾದಶಿ ಚಾತುರ್ಮಾಸ ಅವಧಿಯ ಪ್ರಾರಂಭವನ್ನು ಸೂಚಿಸುತ್ತದೆ. ಚಾತುರ್ಮಾಸವು ಭಗವಾನ್ ಮಹಾವಿಷ್ಣುದೇವರ ವಿಶ್ರಾಂತಿಯ ಸಮಯವಾಗಿದೆ. ಈ 4 ತಿಂಗಳುಗಳ ಕಾಲ ಸೃಷ್ಟಿಯನ್ನು ನಿರ್ವಹಿಸುವ ಜವಾಬ್ದಾರಿ ಶಿವಪರಮಾತ್ಮರದ್ದಾಗಿರುತ್ತದೆ. ಚಾತುರ್ಮಾಸದ ಈ 4 ತಿಂಗಳುಗಳ ಕಾಲಾವಧಿಯಲ್ಲಿ ಸಾಧು ಸಂತರುಗಳು ತಮ್ಮ ಪ್ರಯಾಣವನ್ನೆಲ್ಲ ನಿಲ್ಲಿಸಿ ಒಂದೇ ಸ್ಥಳದಲ್ಲಿ ನೆಲೆಸಿ ಧ್ಯಾನ, ಚಿಂತನೆ, ಅನುಷ್ಠಾನಗಳಲ್ಲಿ ಮಗ್ನರಾಗುತ್ತಾರೆ. ಮಹಾವಿಷ್ಣುದೇವರು ಯೋಗ ನಿದ್ರೆಯಲ್ಲಿರುವ ಈ 4 ತಿಂಗಳುಗಳ ಕಾಲಾವಧಿಯಲ್ಲಿ ಬ್ರಹ್ಮಾಂಡದಲ್ಲಿ ಅಸುರ ಶಕ್ತಿಗಳ ಪ್ರಾಬಲ್ಯವಿರುತ್ತದೆ. ಮಹಾವಿಷ್ಣುದೇವರು ಯೋಗ ನಿದ್ರೆಯಲ್ಲಿರುವುದರಿಂದ ಜಗತ್ತನ್ನು ದುಷ್ಟಶಕ್ತಿಗಳಿಂದ ರಕ್ಷಿಸಲು ಆ ಸಮಯದಲ್ಲಿ ವ್ರತಾನುಷ್ಠಾನಗಳನ್ನು ಮಾಡಬೇಕೆಂಬ ನಿಯಮಾವಳಿ ಇದೆ. ಇದರಿಂದ ಬ್ರಹ್ಮಾಂಡದ ಮೇಲೆ ಕೆಟ್ಟ ಶಕ್ತಿಗಳ ಆಕ್ರಮಣ ಕಡಿಮೆಯಾಗುತ್ತದೆ. ದೇವಶಯನಿ ಏಕಾದಶಿಯಿಂದ ಮುಂದಿನ 4 ತಿಂಗಳುಗಳ ಕಾಲದವರೆಗೂ, ಅಂದರೆ ದೇವ ಪ್ರಬೋಧಿನಿ ಏಕಾದಶಿಯವರೆಗೂ ಮದುವೆ, ನಾಮಕರಣ, ಗೃಹ ಪ್ರವೇಶ, ಚೌಲ, ಉಪನಯನಗಳಂತಹ ಯಾವುದೇ ಶುಭ ಕಾರ್ಯಗಳನ್ನು ಆಚರಿಸುವುದಿಲ್ಲ. ಮಂಗಳ ಕಾರ್ಯಗಳಿಗೆ ಫಲವನ್ನು ನೀಡುವ ಮಹಾವಿಷ್ಣು ದೇವರು ನಿದ್ರಿಸುವ ಕಾಲವಾದ್ದರಿಂದ ಈ 4 ತಿಂಗಳುಗಳ ಕಾಲಾವಧಿಯಲ್ಲಿ ಯಾವುದೇ ಮಂಗಳ ಕಾರ್ಯಗಳನ್ನು ಸಾಮಾನ್ಯವಾಗಿ ಮಾಡುವುದಿಲ್ಲ.
4 ತಿಂಗಳುಗಳ ವಿಶ್ರಾಂತಿಯ ಕಾಲದ ನಂತರ ದೇವ ಪ್ರಬೋಧಿನಿ ಏಕಾದಶಿ ಎಂದು ಎಚ್ಚರಗೊಳ್ಳುವ ಮಹಾವಿಷ್ಣು ದೇವರು ಮತ್ತೆ ಬ್ರಹ್ಮಾಂಡವನ್ನು ನಿರ್ವಹಿಸುವ ಕೆಲಸವನ್ನು ವಹಿಸಿಕೊಳ್ಳುತ್ತಾರೆ. ದೇವಶಯನಿ ಏಕಾದಶಿಯ ಆಚರಣೆ ಹೇಗೆ? ಪ್ರಥಮ ಏಕಾದಶಿ ಅಥವಾ ದೇವಶಯನಿ ಏಕಾದಶಿಯನ್ನು ಆಚರಿಸುವವರು ದಶಮಿ, ಏಕಾದಶಿ ಹಾಗೂ ದ್ವಾದಶಿ ಈ 3 ದಿನಗಳವರೆಗೂ ವ್ರತವನ್ನು ನಿರ್ದಿಷ್ಟವಾಗಿ ಆಚರಿಸಬೇಕು. ಜುಲೈ 5 ಅಂದರೆ ದಶಮಿಯ ದಿನ ಮಧ್ಯಾಹ್ನ ಒಂದು ಹೊತ್ತು ಮಾತ್ರ ಊಟ ಮಾಡಬೇಕು. ಸೂರ್ಯಾಸ್ತದ ನಂತರ ಆಹಾರವನ್ನು ಸ್ವೀಕರಿಸುವಂತಿಲ್ಲ. ಹೀಗೆ ಮಾಡಲು ಸಾಧ್ಯವಾಗದಿದ್ದಲ್ಲಿ ದಶಮಿಯ ದಿನ ಸಂಜೆ ಫಲಾಹಾರವನ್ನು ಸ್ವೀಕರಿಸಬೇಕು. ಮರುದಿನ ರವಿವಾರ ಅಂದರೆ ದೇವಶಯನಿ ಏಕಾದಶಿಯ ದಿನದಂದು ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ನಂತರ ಈ ದಿನ ಉಪವಾಸವನ್ನು ಕೈಗೊಳ್ಳುತ್ತೇನೆ, ನಾಳೆ ದ್ವಾದಶಿಯ ದಿನ ಪಾರಣೆಯನ್ನು ಮಾಡುತ್ತೇನೆ, ಇದಕ್ಕೆ ಅನುಗ್ರಹವನ್ನು ಮಾಡಿ ಎಂದು ಮಹಾವಿಷ್ಣು ದೇವರಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ನಂತರ ಮಹಾವಿಷ್ಣು ಹಾಗೂ ಮಹಾಲಕ್ಷ್ಮೀ ದೇವಿಗೆ ತುಳಸಿಯಿಂದ ಅರ್ಚಿಸಿ ಧೂಪ, ದೀಪ, ನೈವೇದ್ಯಗಳನ್ನೆಲ್ಲ ಅರ್ಪಣೆ ಮಾಡಿ ಆರತಿಯನ್ನು ಮಾಡಬೇಕು. ನಂತರ ಸಂಪೂರ್ಣ ದಿನ ನಿರಾಹಾರಿಯಾಗಿ ಶುದ್ಧ ದೇಹ ಮತ್ತು ಮನಸ್ಸಿನಲ್ಲಿ ಶ್ರೀಹರಿ ದೇವರನ್ನು ಅರ್ಚಿಸಬೇಕು. ಪ್ರಥಮ ಏಕಾದಶಿಯಂದು ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡುವುದು ಬಹಳ ಶ್ರೇಷ್ಠ. ನಿರಾಹಾರಿಗಳಾಗಿ ವ್ರತಾಚರಣೆಯನ್ನು ಮಾಡಲಾಗದವರು ಫಲಾಹಾರವನ್ನು ಅಂದರೆ ಹಣ್ಣು, ಹಾಲನ್ನು ಸ್ವೀಕರಿಸಬಹುದು. ಈ ದಿನ ಉಪ್ಪಿನ ಸೇವನೆ ಮತ್ತು ಅಕ್ಕಿಯಿಂದ ಮಾಡಿದ ಆಹಾರದ ಸೇವನೆಯನ್ನು ಕಡ್ಡಾಯವಾಗಿ ವರ್ಜಿಸಬೇಕು. ಈ ದಿನ ದೀಪದಾನವನ್ನು ಮಾಡುವುದರಿಂದ ಶ್ರೀಹರಿ ದೇವರ ಕೃಪೆ ಸದಾಕಾಲ ಉಳಿದುಕೊಳ್ಳುತ್ತದೆ. ದೇವಶಯನಿ ಏಕಾದಶಿಯ ರಾತ್ರಿ ಭಗವಾನ್ ನಾರಾಯಣರ ಪ್ರೀತ್ಯರ್ಥಕ್ಕಾಗಿ ಜಾಗರಣೆಯನ್ನು ಕೈಗೊಂಡು ರಾತ್ರಿ ಇಡೀ ನಾರಾಯಣರ ಮುಂದೆ ತುಪ್ಪದ ದೀಪವನ್ನು ಬೆಳಗಿ ಭಜನೆಗಳನ್ನು, ಕೀರ್ತನೆಗಳನ್ನು ಮಾಡುತ್ತಾ ಕಾಲವನ್ನು ಕಳೆಯಬೇಕು. ಮರುದಿನ ಅಂದರೆ ದ್ವಾದಶಿಯ ದಿನ ಮುಂಜಾನೆ ದೇವರ ಪೂಜೆಯನ್ನು ಮಾಡಿ ಭೋಜನವನ್ನು ಸ್ವೀಕರಿಸಿ ಉಪವಾಸವನ್ನು ಅಂತ್ಯಗೊಳಿಸಬೇಕು. ದೇವಶಯನಿ ಏಕಾದಶಿಯ ದಿನ ಪಠಿಸಬಹುದಾದಂತಹ ಮಂತ್ರ: ಸುಪ್ತೇ ತ್ವಯಿ ಜಗನ್ನಾಥ ಜಮಸುಪ್ತಂ ಭವೇದಿದಂ ವಿಬುದ್ಧೇ ತ್ವಯಿ ಬುದ್ಧಂ ಚ ಜಗತ್ಸರ್ವಚರಾಚರಂ. ಈ ಮಂತ್ರದ ತಾತ್ಪರ್ಯ, ಓ ಜಗನ್ನಾಥ ದೇವರೇ, ನೀವು ನಿದ್ರಿಸುವಾಗ ಇಡೀ ಜಗತ್ತು ನಿದ್ರಿಸುತ್ತದೆ. ನೀವು ಎಚ್ಚರಗೊಂಡಿರುವಾಗ ಇಡೀ ಸೃಷ್ಟಿಯು ಜಾಗೃತಗೊಳ್ಳುತ್ತದೆ. ನಿಮ್ಮ ಕರುಣೆ ಆಶೀರ್ವಾದ ಸದಾಕಾಲ ನಮ್ಮ ಮೇಲಿರಲಿ ಎಂಬುದಾಗಿದೆ. ದೇವಶಯನಿ ಏಕಾದಶಿ ಆಚರಣೆಯ ಫಲಗಳು. ಪ್ರಥಮ ಏಕಾದಶಿಯ ವ್ರತಾಚರಣೆಯಿಂದ ಸಂತೋಷ, ಸಮೃದ್ಧಿ, ಯಶಸ್ವಿ ಜೀವನದೊಂದಿಗೆ ಇಷ್ಟಾರ್ಥ ಸಿದ್ಧಿಯನ್ನು ಸಹ ಪಡೆದುಕೊಳ್ಳಬಹುದು. ಜನ್ಮ ಜನ್ಮಾಂತರಗಳ ಪಾಪಗಳೂ ಸಹ ಈ ಪ್ರಥಮ ಏಕಾದಶಿಯ ವ್ರತಾಚರಣೆಯಿಂದ ನಿವಾರಣೆಯಾಗುತ್ತವೆ.
ಪ್ರಥಮ ಏಕಾದಶಿಯ ವ್ರತವನ್ನು ಶ್ರದ್ಧೆಯಿಂದ ಆಚರಿಸುವವರು ಸಕಲ ಸಂಕಟಗಳಿಂದ ಮುಕ್ತಿಯನ್ನು ಹೊಂದಿ ತಮ್ಮ ಮರಣಾನಂತರ ವೈಕುಂಠ ಲೋಕವನ್ನು ಸೇರುತ್ತಾರೆ ಎಂದು ಪದ್ಮಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ತಪ್ತ ಮುದ್ರಾಧಾರಣೆ. ಪ್ರಥಮ ಏಕಾದಶಿಯ ದಿನ ಎಲ್ಲ ಮಾಧ್ವ ಮಠಗಳಲ್ಲಿಯೂ ತಪ್ತ ಮುದ್ರಾಧಾರಣೆ ನಡೆಯುತ್ತದೆ. ತಪ್ತ ಮುದ್ರಾಧಾರಣೆ ವೈಷ್ಣವ ಸಂಪ್ರದಾಯದ ವಿಶಿಷ್ಟವಾದ ಆಚರಣೆಯಾಗಿದೆ. ಸುದರ್ಶನ ಹೋಮವನ್ನು ನಡೆಸಿ ಮಹಾವಿಷ್ಣುವಿನ ಚಿಹ್ನೆಗಳಾದಂತಹ ತಾಮ್ರದಿಂದ ಮಾಡಿದ ಶಂಖ ಹಾಗೂ ಚಕ್ರಗಳನ್ನು ಆ ಹೋಮದ ಜ್ವಾಲೆಯಲ್ಲಿ ಕಾಯಿಸಿ ನಂತರ ಪೀಠಾಧಿಪತಿಗಳು ಆ ಮುದ್ರೆಗಳನ್ನು ಭಕ್ತರ ದೇಹದ ನಿರ್ದಿಷ್ಟ ಭಾಗಗಳಿಗೆ ಧಾರಣೆ ಮಾಡಿಸುತ್ತಾರೆ. ಮಧ್ವಾಚಾರ್ಯರ ಕಾಲದಿಂದಲೂ ಸಹ ಈ ಆಚರಣೆ ಚಾಲ್ತಿಯಲ್ಲಿದೆ. ಈ ಆಚರಣೆ ಎಲ್ಲ ಪಾಪಗಳನ್ನು ಸುಡುತ್ತದೆ ಹಾಗೂ ಎಲ್ಲ ರೀತಿಯ ದುಷ್ಟತೆಯಿಂದಲೂ ರಕ್ಷಣೆಯನ್ನು ನೀಡುತ್ತದೆ. ರೋಗಗಳ ವಿರುದ್ಧ ಹೋರಾಡಲು ಸಹ ಸಹಾಯವನ್ನು ಮಾಡುತ್ತದೆ ಎಂಬುದು ನಂಬಿಕೆ. ಫಂಡರಪುರದ ಪಾದಯಾತ್ರೆ. ಫಂಡರಪುರವು ನೆರೆಯ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯಲ್ಲಿ ಚಂದ್ರಭಾಗಾ ನದಿಯ ತೀರದಲ್ಲಿ ಸ್ಥಿತವಿದೆ. ಇದು ಮಹಾವಿಷ್ಣು ದೇವರ ವಿಶೇಷ ರೂಪವಾದ ವಿಠಲರ ಆರಾಧನಾ ಕೇಂದ್ರವಾಗಿದೆ. ಇದೇ ಪ್ರಥಮ ಏಕಾದಶಿಯ ತಿಥಿಯಂದು ವಿಠಲ ದೇವರು ಭಕ್ತ ಪುಂಡಲೀಕನನ್ನು ಭೇಟಿಯಾಗಲು ಫಂಡರಪುರಕ್ಕೆ ಆಗಮಿಸಿದರೆಂಬ ನಂಬಿಕೆ ಇದೆ. ಇದೇ ಕಾರಣಕ್ಕಾಗಿ ಲಕ್ಷಾಂತರ ಮಂದಿ ವಾರಕರಿ ಪಂಥದವರು ದೇವಶಯನಿ ಏಕಾದಶಿಯಂದು ಫಂಡರಪುರಕ್ಕೆ ಪಾದಯಾತ್ರೆಯನ್ನು ಕೈಗೊಂಡು ಅಲ್ಲಿ ವಿಠಲ ರುಕ್ಮಿಣಿಯರ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ವಿಠಲರ ದರ್ಶನವನ್ನು ಪಡೆದು ತಮ್ಮ ನಡಿಗೆಯ ನೋವನ್ನೆಲ್ಲ ಮರೆತು ಬಿಡುತ್ತಾರೆ. ದೇವಶಯನಿ ಏಕಾದಶಿಯ ವ್ರತಕಥೆ. ಏಕಾದಶಿಯ ದಿನ ಉಪವಾಸವನ್ನು ಆಚರಿಸುವುದರ ಜೊತೆಗೆ ವ್ರತದ ಕಥೆಯನ್ನು ಪಾರಾಯಣ ಮಾಡುವುದರಿಂದ ಅಥವಾ ಶ್ರವಣ ಮಾಡುವುದರಿಂದ ದುಪ್ಪಟ್ಟು ಫಲ ನಮ್ಮದಾಗುತ್ತದೆ. ಈ ಕಥೆಯನ್ನು ಭವಿಷ್ಯೋತ್ತರ ಪುರಾಣದಲ್ಲಿ ಭಗವಾನ್ ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ಯುಧಿಷ್ಠಿರನಿಗೆ ಹೇಳುತ್ತಾರೆ. ಸತ್ಯಯುಗದಲ್ಲಿ ಮಾಂಧಾತ ಎಂಬ ಚಕ್ರವರ್ತಿ ಒಂದು ರಾಜ್ಯದ ಆಡಳಿತವನ್ನು ನಡೆಸುತ್ತಿರುತ್ತಾನೆ. ಆತನ ರಾಜ್ಯ ಸುಭಿಕ್ಷವಾಗಿರುತ್ತದೆ, ಪ್ರಜೆಗಳೂ ಸಹ ಸಂತಸದಿಂದಿರುತ್ತಾರೆ. ಆದರೆ ಒಮ್ಮೆ ಇದ್ದಕ್ಕಿದ್ದಂತೆಯೇ ಆತನ ರಾಜ್ಯದಲ್ಲಿ ಭೀಕರ ಬರಗಾಲ ತಲೆದೋರಿ ಪ್ರಜೆಗಳೆಲ್ಲ ಬಹಳ ಕಷ್ಟಪಡುವ ಪರಿಸ್ಥಿತಿ ಒದಗಿ ಬರುತ್ತದೆ. ಹಲವು ಹೋಮ ಯಾಗಾದಿಗಳನ್ನು ಮಾಡಿದರೂ ಸಹ ಮಳೆ ಮಾತ್ರ ಬರುವುದಿಲ್ಲ. ತನ್ನ ಪ್ರಜೆಗಳ ನೋವಿನಿಂದ ಕಂಗೆಟ್ಟಂತಹ ರಾಜ ಕಾಡಿಗೆ ತೆರಳಿ ಅಲ್ಲಿ ಆಶ್ರಮವನ್ನು ಕಟ್ಟಿಕೊಂಡಿದ್ದ ಅಂಗೀರಾ ಋಷಿಯನ್ನು ಭೇಟಿಯಾಗಿ ತಮ್ಮ ನೋವಿಗೆ ಪರಿಹಾರವನ್ನು ಒದಗಿಸಿಕೊಡುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಋಷಿಯು ದೇವಶಯನಿ ಏಕಾದಶಿಯ ವ್ರತವನ್ನು ಆಚರಿಸುವಂತೆಯೂ ವ್ರತದ ಪ್ರಭಾವದಿಂದ ಖಚಿತವಾಗಿ ಮಳೆಯಾಗುತ್ತದೆ ಎಂದು ತಿಳಿಸಿಕೊಡುತ್ತಾರೆ.
ಋಷಿಮುನಿಯ ಸೂಚನೆಯ ಮೇರೆಗೆ ರಾಜ ತನ್ನ ರಾಜ್ಯಕ್ಕೆ ತೆರಳಿ ತನ್ನ ಪ್ರಜೆಗಳ ಜೊತೆಗೂಡಿ ದೇವಶಯನಿ ಏಕಾದಶಿಯ ವ್ರತಾಚರಣೆಯನ್ನು ಕ್ರಮಬದ್ಧವಾಗಿ ಆಚರಿಸುತ್ತಾನೆ. ಇದರ ಫಲವಾಗಿಯೇ ಆತನ ರಾಜ್ಯದಲ್ಲಿ ಧಾರಾಕಾರವಾಗಿ ಮಳೆಯಾಗಿ ಫಲವತ್ತತೆ ಮತ್ತು ಸಮೃದ್ಧಿ ಮರುದೊರೆಯುತ್ತದೆ. ಈ ಕಥೆಯು ದೇವಶಯನಿ ಏಕಾದಶಿಯ ಮಹತ್ವವನ್ನು ಸಾರುತ್ತದೆ. ಈ ರೀತಿ ಆಸೆಗಳನ್ನು ಪೂರೈಸಿಕೊಳ್ಳಲು ಈ ದೇವಶಯನಿ ಏಕಾದಶಿಯ ವ್ರತ ಸಹಾಯಕಾರಿಯಾಗುತ್ತದೆ. ಆತ್ಮೀಯ ವೀಕ್ಷಕರೇ, ಪ್ರಥಮ ಏಕಾದಶಿ ಅಥವಾ ದೇವಶಯನಿ ಏಕಾದಶಿಯ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.